ನಮಸ್ಕಾರ ವೀಕ್ಷಕರೇ, ಯಾರು ಮೋಕೆದ ವಿನೋದ್ ಶೆಟ್ಟಿ ನಮ್ಮ ಉಡುಪಿ ಟಿವಿಡು. ಇಂಥ ದಿನ ಉಡುಪಿ ಜಿಲ್ಲೆಯ ಇತಿಹಾಸ ಪ್ರಸಿದ್ಧ ಸಾವಿರಾರು ವರ್ಷಗಳ ಇತಿಹಾಸ ಪುರಂಚಿನ ದೈವಸ್ಥಾನ ಬಡಗು ಬೆಟ್ಟದ ವಾರ್ಷಿಕ ನೇಮೋತ್ಸವದ ಪರ್ವಕರುಳುಲ್ಲ. ಈ ದೈವಸ್ಥಾನದ ಕಲೆಕಾರ್ನಿಕ, ಈ ದೈವಸ್ಥಾನದ ಇತಿಹಾಸನು ನಮ್ಮ ಈ ದೈವಸ್ಥಾನದ ಆಡಳಿತ ಮುಖ್ಯಸ್ಥರ ಅರುಣಾಚಲ ಹೆಗ್ಡೆ ನಮ್ಮೊಟ್ಟುಲಿರೆ ಮೇರೆಗೆ ನಮ್ಮ ಪರವಾದ ಮೋಕೆಡಿ ಒಂಜಿ ಕಾರ್ಯಕ್ರಮ ಎತ್ಕೊಂಡಿಲ್ಲ. ಈ ಒಂಜಿ ದೈವಸ್ಥಾನಕ್ಕೂ ಸುಮಾರು ಒಂದು ಏತು ವರ್ಷ ಇತಿಹಾಸ ಉಂಟು.
ಒಂದು ದೈವಸ್ಥಾನಕ್ಕೆ ಸಾಧಾರಣ ಏತ್ ವರ್ಷ ನಂಗೆ ಅರಿವು ಇಜ್ಜಿ. ಎಂಕಲ್ ಪೂರ್ವ ಕಾಲದಿಂಚೆಲ್ಲ ಎಂಕಲ್ ಹಿರಿಯರ್ ನಗಲು ಮಲ್ತ ಬತ್ತಿನ ಒಂಜಿ ಸೇವೆ ಮಧ್ಯಡ್ ಒಂಚೂರು ಅವು ನಿರ್ಜೀವ ಆದಿತ್ತಂಡು. ಅಂಚಾದವೇನು ಕರಿನ ಒಂಜಿ 10ನೇ ಇಸ್ವಿಡ್ 2010ನೇ ಇಸ್ವಿಡ್ ಮಾತ ಗ್ರಾಮಸ್ಥರ ಪೂರ ಒಟ್ಟಾದ ಮುಂದೆನ ಒಂಜಿ ಜೀರ್ಣೋದ್ಧಾರ ಮಲ್ಪಡು ನೆತ್ತ ಒಂಜಿ ಅತ್ತಿ ಪೊರ್ಲು ತೂಡನ್ಪಿ ಉದ್ದೇಶವಾದ ಗ್ರಾಮಸ್ಥರನ್ನು ಪತ್ತೆರನ್ನು ಮಾತು ಕೂಡೊಂದು ಗ್ರಾಮ ಸಭೆ ಮಲ್ತೊಂದು ಅವೇನು ಕರಿನ 7/3/2011 10 ಪತ್ತೊಂಜೇಕ್ ಅವೇನು ಕಲಶಾಭಿವೃದ್ಧಿ ಮಲ್ತೊಂದು ಅಂಚನೆ ಪುನರ್ ಪ್ರತಿಷ್ಠೆ ಮಲ್ಪನ ಯೋಗ ಭಾಗ್ಯ ನಮ್ಮ ಗ್ರಾಮಸ್ಥರಿಗೆ ನಮ್ಮ ಮಗಳ ಗ್ರಾಮ ತಿಕ್ಕಂಡು ಆ ಪ್ರಕಾರದ ಆನಿದ ದಿನ ಅವು ಉದ್ಭವ ಆದ ಪ್ರತಿಷ್ಠೆ ಅಂಡು. ನೆಕ್ ಮಾತ ಆ ಟೈಮುಡು ಬಾರಿ ನಮ್ಮ ಪೊರುಂಬುದ ನಗರಲ್ಲಿ ಒಂದು ಪತ್ತೆರ ಹತ್ತಂದೆ ನಮ್ಮ ನಮ್ಮ ಬಡಗಬೆಟ್ಟು ಜಯರಾಜ ಹೆಗ್ಡೆ ಪಣದು ಆರ್ನ ಹಿರಿತನೋಡು ಅಂಚನೆ ಐಕ್ ಚಾಲಕೆ ಆದ ಸಂಚಾಲಕೆ ಆದ ಮಿತ್ರದಾಸ್ ಶೆಟ್ಟಿ ಅಂದು ಆಯನ ಮುಂಜಾಗ್ರತ ಮುಂಜಾಲೋಚನೆ ಅಂಚನೆ ಮಾತ ಪತ್ತೆರೆಯನ್ನು ಸೇರ ಒಂದು ತಂತ್ರಿలను ಲೆಪ್ಪಡಾದು ಪೊದುವಾಳರನ್ನು ಲೆಪ್ಪಡಾದು ಅರ್ನ ಮುಖಾಂತರ ಆರೂಢ ಪ್ರಶ್ನೆ ಇದು ಆರೂಢ ಪ್ರಶ್ನೆ ಮುಖೇನ ತಂತ್ರಿನ ಅನುಭವದ ಮೇರೆಗೆ ಅಂದು ಹೆರ್ಗ ಶ್ರೀನಿವಾಸ ತಂತ್ರಿలను ಲೆಪ್ಪಡಾದು ಆರು ಆರ್ನ ಮುಖೇನ ಮುಂದಿನ ಕಾರ್ಯಾರಂಭ ಮಲ್ತ ಕಾರ್ಯಾರಂಭ ನಂಗೆ ಆ ದೈವ ದೇವರು ಒದಗದು ಕೊರಿಯರು. ಅಂಚ ಆ ಬಬ್ಬು ಸ್ವಾಮಿನ ಮಕ್ಕ ಪರಿವಾರ ದೇವದ ಜಿಮಾದಿ ಮಾತ ಪರಿವಾರ ದೇವರು ಕಮ್ಮಿಗಾರನಗಳ ದೈವಡು ನಮ್ಮ ಒದಗದು ಬತ್ತದು ಆನಿದ ದಿನ ಪ್ರತಿಷ್ಠೆ ಮಲ್ಪನ ಒಂಜಿ ಅನುಗ್ರಹ ತಿಕ್ಕೊಂಡು ಆನಿಡಿದ ಬಕ್ಕ ನಿರಂತರವಾದ ಅಗಲ ಸೇವೆ ನಮ್ಮ ಗ್ರಾಮದ ಮಾತು ಸೇರಿ ಪತ್ತೆ ಸೇರಿದ ಮಲ್ತೊಂದು ಬರೋದಿಲ್ಲ. ಇತ್ತ ನಮ್ಮ ಒಂಜಿ 5 ವರ್ಷ 10 ವರ್ಷ ಮುಟ್ಟ 10 ವರ್ಷ ಮುಟ್ಟ ವರ್ಷ ಪ್ರತಿಲ ನಮ್ಮ ಸೇವೆ ಮಲ್ತೊಂದು ಬತ್ತ. ಐದು ಬಕ್ಕದ ಸೇವೆ ನಮ್ಮ 16 ವರ್ಷದ ಪುನರ್ ಪ್ರತಿಷ್ಠೆ ಮಾತ ಮಲ್ಪನ ಕಲಶಾಭಿಷೇಕ ಮಾತ ಮಲ್ತದೆ ಪುನರ್ ಪ್ರತಿಷ್ಠೆ ಆತ ಕಲಶಾಭಿಷೇಕ ಮಲ್ತೊಂದು ಅವೇನು ನಿರ್ವಿಘ್ನವಾದ ಬಾಧಕರ ಮಾತ ದೆತ್ತೊಂದು ಐದು ಬಕ್ಕ ಅಗಲ್ನ ಅಪ್ಪಣೆ ಪತ್ತೊಂದು 2 ವರ್ಷಕ್ಕೊರ ನಂಗೆ ನಿಗಲ್ನ ಸೇವೆ ಈ ದ್ವಿವಾರ್ಷಿಕ ಸೇವೆಯನ್ನು ಮಲ್ಪ ಅನ್ಪಿನ ಅಭಿಪ್ರಾಯ ಹುಟ್ಟು ಹಾಕದು ಆ ಪ್ರಕಾರದ ಇತ್ತೆ ಮುಂದೆ ಮೂಜಿನ ಸೇವೆಯನ್ನು ಮಲ್ತೊಂದಿಲ್ಲ. ಹೆಚ್ಚು ಕಡಿಮೆ ಐತೆ ಒಂದು ಉದ್ಭವವಾದ 15 ವರ್ಷ ಕಾಲ ಕರೀಂಡು ಒಂದು 15ನೇ ವರ್ಷದ ಒಂದು ಕಾಲ ಆ ನಮೂನೆ ನೆರವೇರನುಂಡು. ನೆಕ್ ನಮ್ಮ ಊರ್ದಗಲೆಲ್ಲ ಮಾತ ಎಡ್ಡೆ ರೀತಿಯ ಭಕ್ತರನಗಲ ಸಹಕಾರ ಉಂಡು, ಪರ ಊರಿತಿನ ಭಕ್ತರನಗಲ ಸಹಕಾರ ಉಂಡು. ಅಂಚಾದ ನಮ್ಮ ನಿರ್ಣಯ ಮಲ್ಪುನೀತೆ ದಾಯಗನ್ನಗ ಏರು ಬೋಲು ಇಪ್ಪಡು ಕಾಯ ಕಷ್ಟ ಓಲು ಬಿಡ್ತು ಮೊಗಲನ ಪುದಾರ್ ಪಂಡದು ಓಲು ಬಿಡ್ತಾರ ಆಗಲೇ ಮಾತೆರೆಗಳ ಒಂಜಿ ಆಯುರಾರೋಗ್ಯ ಭಾಗ್ಯ ತಿಕ್ಕದು ಆಗ ನಮ್ಮ ಮನೋಭಿಷ್ಟ ಎಂಚಿನ ಉಂಡ ಅವೇನ ಆ ಪೊರ್ಲುಡು ಆ ದೈವ ದೇವರ ನೆರವೇರ್ಪಾದ ಕೊರ್ದು. ಅಂಚನೆ ನೆಕ್ಕು ಪೂರಕವಾದ ನಮ್ಮ ಬ್ರಹ್ಮಬೇದೆಲ್ಲನ ಗರಡಿಲ್ಲ ಉಂಡು ನಮ್ಮ ಊರೋಗು. ಅಂಚನೆ ನಮ್ಮ ಗ್ರಾಮ ದೇವರು ಶ್ರೀ ಮಾಲಿಂಗೇಶ್ವರ ಮಾಡತ್ತಿ ವೈಷ್ಣವಿ ದುರ್ಗಾದೇವಿಲ ಉಂಡು. ಆಂಡ ಪ್ರಬಲವಾದ ನಮ್ಮ ಮನುಕಾಲದಿಂಚಿನ ನಮ್ಮ ನೆನವರಿಕೆ ಮಲ್ತೊಂದು ಬತ್ತಿತ್ತಿನ ಒಂಜಿ ಬ್ರಹ್ಮಬೇದೆಲ್ಲಿನ ಗರಡಿ ಅಂಚನೆ ಇತ್ತ ಉಂದಿರ ಉದಭಾವತನೆ.
ಗ್ರಾಮ ದೈವ ಗ್ರಾಮ ಬಬ್ಬರಿ ಸಂಬಂಧಪಟ್ಟುಂಟು.
ಉಂಡು, ಬೊಬ್ಬರಿಲೆ ಉಂಡು, ಬೊಬ್ಬರಿ ಮೂಜಿ ಎರಡು ಮೂಜಿ ಬೊಬ್ಬರಿಯಲ್ಲ ಉಂಡು. ಅಂಡ ಒಂಜಿ ಮೇಯ್ನ್ ಒಂಜಿ ದೈವಲುಟ್ಟು ಬೊಬ್ಬರಿ ಅನ್ಪಿನ ಒಂಜಿ ಬೊಬ್ಬರಿಯಲ್ಲ ಉಂಡು. ಸ್ಥಾನಮಾನಕ್ಕೆ ಸರಿಯಾದ ಐಕ್ಪುರ ಒಂಜಿ ಜೀರ್ಣೋದ್ಧಾರ ಅದು ಐಕ್ಲ ಸೇವೆಯಲ್ಲಿ ಮಾತ್ರ ಸಂದವನ್ನ ಉಂಟು.
ಒಂದು 80ನೇ ಪರ್ಕಲ ಬಡಗು ಬೆಟ್ಟಿಡು ಸುಮಾರು ಏತ್ ಗ್ರಾಮಕ್ಕೆ ಸಂಬಂಧಪಟ್ಟು?
ಸಾಧಾರಣ ಒಂಜಿ ಗ್ರಾಮನ ಗ್ರಾಮ 80 ಬಡಗುಬಿಟ್ಟು ಒಂಜೆ ಆಂಡ ಕರೆಕುಲು ಅಂದ ಬೇತೆ ಬೇತೆ ಕರೆಕುಲು ಇಲ್ಲ. ಕಬಿಯಾಡಿ ಕಬಿಯಾಡಿ ಬೊಕ್ಕ ಇಂಚಿಡ್ ತಾಂಗೋಡೆ, ಆಲಂಬಿ, ಅರ್ಬಿ ಒಂದು ಮಾತ್ರ ನಡೀತಾರೆ. ಶಾಂತಿನಗರ ಬರ್ಪುಂಡು, ಶಾಂತಿನಗರ ಅರ್ಧ ಮಣಿಪಾಲೆಲ್ಲ ಬರ್ಪುಂಡು, ನಲ್ಲೂರು ಒಂದು ಪೂರ ಬರ್ಪುಂಡು. ಅಂಚಾದ ಮಂಚಿಕೆರೆ ಗೊತ್ತಾಯ್ತು, ದಶರಥ ನಗರ, ರಾಜೀವ್ ನಗರ ಒಂದು ಪೂರ ನಮ್ಮ ಬಡಗಬೆಟ್ಟಿಗೆ ಸೇರಿದಿನ.
ಒಂಜಿ ಕಾಲಡು ಮೂಲ ಕಂಬೆರ್ರ ಕಾಲಡು ಒಂಜಿ ಇತ್ತುಂಡು. ತುಂಬುದ ಕಾಲ ಅಜೀರ್ಣ ವ್ಯವಸ್ಥೆ ಸೇವೆ ಆಪಿನ ಒಂದು ಇತ್ತುಂಡು. ಗ್ರಾಮ ದೇವಿಯ ದಯದೀಯರು ಕಮಿಟಿಗೆ ಪೂರ ಬುದ್ಧಿಗೆ ಪೊರ್ಲುಡು ಜೀವನದ ಮಲ್ತರು. ಅಲ್ತರು ಬೊಕ ವರ್ಷ ದ್ವಿವಾರ್ಷಿಕ ನೇಮೋತ್ಸವ ಮಲ್ತೊಲ್ಲರು. ಅಂಚೆನೆ ಈ ದೈವೋತ್ಸವ ವಿಶೇಷವಾದ ಓಬು ಸೇವೆ ನಡಪುಂಡು.
ಮುಲ್ಪ ದೇವ ಅಂದ್ ಸಂಕ್ರಮಣದ ಸೇವೆ ಆಪುಂಡು. ಬೊಕ್ಕ ವರ್ಷಗೊರ ಒಂಜಿ ಪರಕೆಂದ ಆಪುಂಡು. ಸೋಣ ತಿಂಗಳು ಒಂಜಿ ಪೂತ ಪೂಜೆ ಎಲ್ಲ ಆಪುಂಡು ಪ್ರತಿ ತಿಂಗಳ ಸೋಣದಾನಿ. ಬೊಕ್ಕ ವರ್ಷಗೊರ ಒಂಜಿ ಈ 2 ವರ್ಷದ ಮಧ್ಯಡ್ ಒಂಜಿ ಪರಕೆಂದ ಆಪುಂಡು. ಪರಕೆ ನಾನು ಒಂಜಿ ವರ್ಷ ಪರಕೆ, ಒಂಜಿ ವರ್ಷ ಕೋಲ ಆ ನಮ್ಮನೆ ಸಂದಾಯ ಮಲ್ತೊಂದು ಬರೋದಿಲ್ಲ ಪ್ರತಿಯೊಂಜಲ. ಬೊಕ್ಕ ಅವು ಗ್ರಾಮದಾಗಲ್ಲಿ ಆದಗದಗ ಪರಕೆಲು ಸಂದಾಯಲು ಮತ್ತು ಉಂಡು. ಅವು ಅದಗನ್ನೇ ಬತ್ತೊಂದು ಇಪ್ಪುಂಡು. ಆಯ್ತಾ, ಮೊಗಲಿಗೆ ಮುಖ್ಯ ಸಂಚಾಲಕರನಗಳಿಗೆ ತೆರ್ಪಾವೇರು ಹಾಗೆಲ್ಲ ಮುಖ್ಯನ ಮಾತ ನಮ್ಮ ಚಾಕರಿ ಕುಟುಂಬ ಮಾತ ಪಂಡದು ವ್ಯವಸ್ಥಿತ ರೀತಿಯಲ್ಲಿ ಮಲ್ತೊಂದು ಪೋಂದಿಲ್ಲ.
ಇನ್ನೊಂದು ದೈವೋತ್ಸವನಗು ಸುಮಾರು ಏತ್ ಲೆಪ್ಪುದಿಲ್ಲ ಓಪುರು ಲೆಪ್ಪು?
ಲೆಪ್ಪುದ ಇಲ್ಲು ಟೋಟಲಿ ಲೆಪ್ಪುದ ಇಲ್ಲ ಅನ್ನಗ ನಾಲ್ ಐಟ್ ಮೇಯ್ನ್ ಅನ್ನಗ ಮುಡ ಇಲ್ಲು, ಪಡ್ಡ ಇಲ್ಲು, ಬೊಕ್ಕ ಕಲ್ಲಡ್ಕ ಗೊತ್ತು, ಬೊಕ್ಕ ನಡಿದಾರೆ ಅಂದ್ ಅಂದೆ ಅಂಚ ಇತ್ತು ನಾವು ದುಮ್ಮದಿಂಚಿಲ್ಲ. ಆ ಅವೇನು ಐತೆ ಆ ಪ್ರಕಾರ ಅದು ಪೋಂದುಂಡು.
ಅನಾದಿ ಕಾಲವರು ನಮ್ಮ ಹಿರಿಯರು ಮಲ್ತೊಂದು ಒಂದೇ ರೀತಿ ಸೇವೆ ಅವೇ ರೀತಿ ಮುನ್ನಡೆ ಮಲ್ತೊಂದುಲ್ಲ ಸೇವೆ.
ಎಂಕಲೆನಗ ಭಾರೀ ಪಿರೋದ ಐಕ್ ನಂಗೆ ನಂಗೆ ದಾಲ ಗೋಚರ ಗಿಜ್ಜಿ ದಾಯಗ ನಂಗೆ ಅಜೀರ್ಣ ಅವಸ್ಥೆ ಹಿಡಿತಿಂಡು. ಐಕ್ ದಾಲ ಕೋಲಾಯಿನ ಎಂಕಲ್ನ ಎಂಕಲ್ನ ಹಿರಿಯರ್ನಗಳ ಕೇಂಡಲ್ಲ ಒಂಜಿ 15 ವರ್ಷದ ತುಂಬ ಓಲೋ ಕೊಡತದ್ದು ಒಂಜಿ ಮಲ್ದೇರನ್ಪಿನ ಒಂಜಿ ಗೋಚರ ಚಿಕ್ಕದುಂಡು.
ಸರಿಯಾದ ಪೂರಕವಾದ ತಿಕ್ಕದಿಜಿ. ಆಂಡ ಇತ್ತ ನಮ ಮಲ್ಪರೆ ಸುರು ಬಲ್ತಿ ಬಕ್ಕ ನಂಗೆ ದಾದ ಆಯ್ತ ಅಲ್ಪ ಪರ ಊರುಡು ಅಲ್ಪ ಊರುಡು ಚಾಕ್ರಿದ ಕುಟುಂಬ ಮತ ಮಲ್ಪನ ತೂದು ನಮ್ಮ ಅನುಭವ ಬತ್ತಿ ಪ್ರಕಾರ ಪ್ರಕಾರ ಮಲ್ತೊಂದುಲ್ಲ.
ನಮ್ಮ ಪವಿತ್ರವಾದ ತುಳುವನಾಡು ತುಳುವೇರು ಸುರುಕು ಕಷ್ಟ ಬತ್ತುಲ್ಲ ದೈವಗು ಸುರು ಕೈ ಮುಗಿನ ಬೊಕ್ಕ ದೇವರಿಗೆ. ಅಂಚದ ಈ ಗ್ರಾಮಡು ದಾಲ ಕಷ್ಟ ಬತ್ತುಲ್ಲ ಸುರುಕು ಈ ದೈವಗು ವಿಶೇಷವಾದ ದಾದ ಪರಕೆ ಅನ್ಪಿ?
ಮುಲ್ಪ ದೈವಗೂ ಹೆಚ್ಚಿಗೆ ಒಂದು ಪೂಜೆ, ಒಂಜಿ ಸಂಕ್ರಮಣದ ಪೂಜೆ, ಸಂಕ್ರಮಣದ ಪೂಜೆ, ಬೊಕ್ಕ ಪೂತ ಪೂಜೆ, ಬೊಕ್ಕ ದಾನ್ಯಾಂಡಲ ಒಂಜಿ ಪರಕೆದ ಒಂಜಿ ಆಗಲ ಗುರುತರವಾದ ಒಂಜಿ ರೂಪಕ ಒಂಜಿ ಬೆಳ್ಳಿದ ವಸ್ತು ಕೋರಿ ಅವೇನು ಒಂದೇನು ಮಾತ ಬುಡ್ಪಿನ ನಮ್ಮ ಭೋಗದ ವಸ್ತುಗೂ ಕೋರಿ ಬುಡ್ಪೇರು. ಬೊಕ್ಕ ಗುರುತರ ಏನು ಒಂಜಿ ಬೆಳ್ಳಿದ ವಸ್ತು ಬಂಗಾರದ ವಸ್ತು ಎಂಚಿನ ಒಂಜಿ ಎಂಕಲ್ ಎಂಕಲ ಕೆಲಸ ನೆರವೇರಿಂಡ ಪಾಡುವೆನ್ಪಿ ಅಂಚಿನ ಪರಕೆಲು ಬರೊಂದುಲ್ಲ ಇತ್ತೆಲ್ಲ ಉಂಡು.
ವಿಶೇಷವಾದ ಈ ಗ್ರಾಮಡು ಈ ದೈವಸ್ಥಾನ ಬತ್ತದು ವಿಶೇಷವಾದ ಎರ್ನ ಬೇಲೆ ಆತಿನ ಇಂಚ ಪದ ಓಣ ಆತಿನ ಉಂಡೆ?
ಇಂಚ ಬಂದು ದೈವ ಸುಮಾರು
ಪನ್ಯ ಪಾತೆರ ದೊಂಡೆಡ ಓಡ ಮಲ್ತಿನ ದೈವದ ಒಂಜಿ ಬೇಲೆ ಉಲ.
ಸುಮಾರು ಸುಮಾರು
ಒಂಜಿ ಉದಾಹರಣೆ ಊಲೊಂಜಿ.
ಒಂಜ ಜೈವ ಆನಿ ಒಂಜಿ ಪರಕೆ ಪಂಡಿರ್ತ ಬಾಲೆ ಅಂದೆ.
ಒಂದು ತೋಟಗಾರಿಕೆ ಮನೆ ಅವು ಬಾಯಿ ಬರನಿ.
ಒಂಜಿ ಬಾಲೆಗೆ ಆಗಲು ತೊದಲು ಭಾಷೆ ಪಾತ್ರ ನಿಂತರು ಬಾಯಿ ಸರಿ ಬರೋದಿತ್ತಜಿ. ಆ ಬಾಲೆಗೆ ಬಾಯಿ ಬತ್ತನಂದಾಂಡ ಎಂಕ್ಲು ನಿಂಗ್ಲೆ ಪರಕೆ ಸಂದವ ಅನ್ಪಿನ ಉದ್ದೇಶವಾದ ಒಂಜಿ ಪರಕೆ ಕಟ್ಟಿಯರು. ಅಟ್ ಬಾಲೆ ಪೊರ್ಲುಡೆ ಪಾತ್ರೆ ಶುರುವಾಂಡು ಅವೇನಾಗಲಿ ಪೊರ್ಲುಡೆ ಬೂಟಾದೇರು ಅಂದೆ ಅಂದೆ ಗರಡಿದಿಲ್ಲದ ಕೊಟ್ಟು.
ಗಡಿದ ವಿಶೇಷವಾದ ಅಂಚಾಣ ಗ್ರಾಮದ ಸದ್ಭಕ್ತಿರು ಊರಿ ಕಷ್ಟ ಬರ್ನಾಗ ಈ ಚಾವಡಿ ಬತ್ ಕೈ ಮುಗಿಂಡ.
ಕಾರಣದ ಅದನ್ನಾಗ ಒಂದೇ ಜಾಗಡ್ ಆಗಲು ಸಂಸಾರ ಮಲ್ತೊಂದುಲ್ಲೇರು ಅಂಚಾದ ಅಗಲಿಗ ಅಗಲಿನಾಗ.